ಇದಷ್ಟೇ ಅಲ್ಲ, ಇದರ ಮುಂದುವರೆದ ಭಾಗವಾಗಿ ಯಾವ ರೀತಿ ಟೆಂಡರ್ನ ಒಂದು ಗ್ಲೋಬಲ್ ಟೆಂಡರ್ನ ಕರಿಬೇಕಾದರೂ ಕೂಡ ಕೆಲವೊಂದಷ್ಟು ನಿಯಮಾವಳಿಗಳು ಒಳಗೊಂಡಂತೆ ರೂಲ್ಸ್ ಪ್ರಕಾರ ನೀವು ರೆಗ್ಯುಲೇಷನ್ಸು ಮತ್ತು ರೂಲ್ಸ್ನ ಫಾಲೋ ಮಾಡ್ತಕ್ಕಂಥವರಾದರೆ ಒಂದು ಗ್ಲೋಬಲ್ ಟೆಂಡರ್ ಪ್ರಕ್ರಿಯೆ ನಡಿಬೇಕಾದರೂ ಕೂಡ ಕೇವಲ 45 ಡೇಸ್ ಮಿನಿಮಮ್ ನೀವು ಟೈಮ್ ಕೊಡ್ತೀರಿ, 45 ಡೇಸ್ ಮಿನಿಮಮ್ ಟೈಮ್. ಆದರೆ ಇಲ್ಲಿ ಕೇವಲ 34 ದಿನದ ಒಳಗಡೆ ತರಾತುರಿಯಲ್ಲಿ ಈ ಒಂದು ಟೆಂಡರ್ ಪ್ರಕ್ರಿಯೆನ ಮುಗಿಸಿದ್ದಾರೆ. ಹೋಗ್ಲಿ, ಟೆಂಡರ್ ಯಾರಿಗೆ ಕೊಟ್ಟಿದ್ದಾರೆ? ಯಾರೋ ಒಬ್ಬ pole manufacturing company, Davanagere based company Rajashree Electricals ಅಂತವರಿಗೆ pole manufacturing ಕಂಪನಿಗೆ ಟೆಂಡರ್ನ ಕೊಡ್ತಾರೆ. ಅಂದರೆ ಸ್ಮಾರ್ಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ಇಲ್ಲ ಇವರಿಗೆ. Ultimately is not even technical aspects ಇರ್ಬೋದು, ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ ಇರ್ಬೋದು, ಯಾವುದನ್ನು ಕೂಡ ಇವರು ಮೀಟ್ ಆಗ್ತಾ ಇಲ್ಲ ಈ ಕಂಪನಿ.
ಕ್ವಾಲಿಫೈಡೇ ಅಲ್ಲ.
ಎಲಿಜಿಬಿಲಿಟಿನೂ ಇಲ್ಲ. ಆದರೆ ಇಲ್ಲಿ ಸರ್ಕಾರದ ಗೊತ್ತಿಲ್ಲ ಪಾಪ ಯಾರ್ಯಾರು ಪ್ರಭಾವಿಗಳ ಆಶೀರ್ವಾದ ಇದೆಯೋ ಅವ್ರ ಮೇಲೆ ತರಾತುರಿಯಲ್ಲಿ 34 ದಿನದಲ್ಲಿ ಇವೆಲ್ಲ ಪ್ರಕ್ರಿಯೆಗಳನ್ನ ಮುಗಿಸ್ತಾರೆ. ಅಷ್ಟೇ ಅಲ್ಲ, ಇವತ್ತು ಯಾವುದೇ ಒಂದು ಟೆಂಡರ್ ಕರೆದಾಗ ಒಂದು ಪಬ್ಲಿಕ್ ನೋಟಿಫಿಕೇಶನ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಸರ್ವೇ ಸಾಮಾನ್ಯ ಪ್ರಾಸೆಸ್ಸು. ಒಂದು ಪಬ್ಲಿಕ್ ನೋಟಿಫಿಕೇಶನ್ ಕೂಡ ಕರೆದಿಲ್ಲ, ನ್ಯೂಸ್ ಪೇಪರ್ನಲ್ಲಿ ಆ್ಯಡ್ಗಳು ಹಾಕಿಲ್ಲ. The estimated project tender value is 4,800 crores, 4,800 ಕೋಟಿ ರೂಪಾಯಿ. Karnataka Transparency Public Procurement Act ಪ್ರಕಾರ KPTT ಅಂತ ನಾವೇನು ಕರಿತೀವಿ, KTPP ಅಂತ, ಅದ್ರ ಪ್ರಕಾರ ಅವ್ರು ಏನು ಹೇಳ್ತಾರೆ, ಯಾವುದೇ ದೊಡ್ಡ ದೊಡ್ಡ ಟೆಂಡರ್ಗಳು ಕರಿಬೇಕಾದಂಥ ಸಂದರ್ಭದಲ್ಲಿ, ಉದಾಹರಣೆಗೆ 4,800 ಕೋಟಿ ರೂಪಾಯಿಯಷ್ಟು ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ಈ ದೊಡ್ಡ ಮಟ್ಟದ ಒಂದು ಟೆಂಡರ್ ಏನಿದೆ, ಇದಕ್ಕೆ ಕ್ವಾಲಿಫಿಕೇಶನ್ ಆಗಬೇಕು, ಎಲಿಜಿಬಲ್ ಆಗಬೇಕು, ಇಂಪೆಲ್ಮೆಂಟ್ ಆಗಬೇಕು ಅಂತಕ್ಕಂಥದ್ದಾದರೆ then the contractors turnover must be double, that is 9,600 crores ಅಷ್ಟು, 9,600 ಕೋಟಿ ರೂಪಾಯಿಯಷ್ಟು ಟರ್ನ್ ಓವರ್ ಆಗಬೇಕಾಗಿದೆ ಅವ್ರದ್ದು ಆ ಕಂಪ್ನಿದು. ಬಟ್ ಇಲ್ಲ. ಇನ್ನೊಂದು ನಾನು ವಿಷಯನ ಪ್ರಸ್ತಾವನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ.
Financial capacity requirements violated. ಒಂದು ವಿಚಾರನ ಓದ್ತೇನೆ. According to the KTPP Act, the contractor must show 30% financial capacity of the tender value, which amounts to 1440 crores. ಕನಿಷ್ಠ ಪಕ್ಷ ಅವನಿಗೆ 30% ಫೈನಾನ್ಷಿಯಲ್ ಕೆಪಾಸಿಟಿ ಸ್ಟ್ರೆಂತು ಆ ಟೆಂಡರ್ ವ್ಯಾಲ್ಯೂ ಮೇಲೆ ಇರಬೇಕು ಅಂತಕ್ಕಂಥದ್ದು. This the rules and regulations made by KTPP. ವಿರೋಧ ಪಕ್ಷದವ್ರದಲ್ಲ rules. However, the requirement was reduced to 25% of the annual payment, lowering the financial qualification to just 107 crores, making it easy for Rajashree Electricals to qualify despite lacking the necessary financial strength. ಇಷ್ಟೇ ಅಲ್ಲ, ಇದರ ನಂತರ ಒಂದು ಸಬ್ ಕಾಂಟ್ರಾಕ್ಟ್ನ ಕೊಡ್ತಾರೆ. ಆ ಸಬ್ ಕಾಂಟ್ರಾಕ್ಟ್ ಯಾತಕ್ಕೋಸ್ಕರ ಕೊಡ್ತಾರೆ? ಫಾರ್ the software maintenance ಅಂತ ಕೊಡ್ತಾರೆ. Because ನಾನು ಈಗ ತಾನೇ ಹೇಳಿದೆ, ಎಐ ಇಂಟಿಗ್ರೇಟೆಡ್ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದೆ, ಸಾಫ್ಟ್ವೇರ್ ಮೇಂಟೆನೆನ್ಸ್ ಕೊಡಬೇಕಾಗ್ತದೆ. ಆ ಸಾಫ್ಟ್ವೇರ್ ಮೇಂಟೆನೆನ್ಸ್ಗೆ ಇವರು ಕೊಟ್ಟಿರ್ತಕ್ಕಂಥದ್ದು ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಯಾರನ್ನ ಆಪ್ಟ್ ಮಾಡಿದ್ದಾರೆ ಅಂದರೆ, ಉತ್ತರ ಪ್ರದೇಶದಲ್ಲಿ ಬ್ಲ್ಯಾಕ್ ಲಿಸ್ಟೆಡ್ ಆಗಿರತಕ್ಕಂಥ ಒಂದು ಕಂಪನಿಗೆ ಸಾಫ್ಟ್ವೇರ್ ಮೇಂಟೆನೆನ್ಸ್ ಕೊಡ್ತಾರೆ. ಯಾಕೆ ಸರ್? ಬೆಸ್ಕಾಮಲ್ಲಿ ಸ್ವಂತ IT team ಇಲ್ವಾ? ಕನಿಷ್ಠ ಪಕ್ಷ ಹುಡ್ಕಿದ್ರೆ 80ರಿಂದ 100 ಜನ ನಮಗೆ ಸಾಫ್ಟ್ವೇರ್ ಮೇಂಟೆನೆನ್ಸ್ ಮಾಡಲಿಕ್ಕೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇಲ್ವಾ ಬೆಸ್ಕಾಮಲ್ಲಿ? ದುಡ್ಡು ಉಳಿಸ್ಲಿಕ್ಕೆ ಆಗ್ತಾ ಇರಲಿಲ್ವಾ? ಈ ಥರ ಸ್ವೇಚ್ಛಾಚಾರವಾಗಿ ರಾಜ್ಯದ ತೆರಿಗೆಯ ಹಣ ಈ ರೀತಿ ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು ಹಗಲ್ ದರೋಡೆ.